ನಮಸ್ಕಾರ ಸ್ನೇಹಿತರೆ, ನೀವು ಎಂದಾದರೂ ಕೇಳಿದ್ದೀರಾ ಶ್ವಾಸ ಹಿಡಿದಿಟ್ಟುಕೊಳ್ಳುವುದರಿಂದ ಮುಕ್ತಿ ಸಿಕ್ಕಬಹುದು ಅಂತ? ಹೌದು, ಪ್ರಾಚೀನ ಯೋಗಶಾಸ್ತ್ರದಲ್ಲಿ ಕುಂಭಕ ಎನ್ನುವ ಶ್ವಾಸದ ನಿರೋಧವಿದೆ. ಇದು ಶರೀರ, ಮನಸ್ಸು ಮತ್ತು ಆತ್ಮದ ಆಳವಾದ ಸಂಬಂಧವನ್ನು ತೆರೆದಿಡುತ್ತದೆ. ಇಂದು ನಾವು ಕುಂಭಕದ ವೈಜ್ಞಾನಿಕ, ಆತ್ಮಿಕ ಮತ್ತು ಪ್ರಾಯೋಗಿಕ ಅಂಶಗಳನ್ನೇ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ವಿಡಿಯೋವನ್ನು ಕೊನೆಯವರೆಗೆ ನೋಡಿ, ನಿಜವಾದ ಶಾಂತಿ ಮತ್ತು ತಾಳ್ಮೆಗೆ ಇದು ದಾರಿ ತೋರುತ್ತದೆ. ಕುಂಭಕ ಎಂಬುದು ಪ್ರಾಣಾಯಾಮದ ನಾಲ್ಕನೇ ಹಂತ. ಇದು ಶ್ವಾಸದ ನಿರೋಧ, ಅಂದರೆ ಒಂದು ನಿರ್ದಿಷ್ಟ ಸಮಯ ಶ್ವಾಸವನ್ನು ಹಿಡಿದಿಟ್ಟುಕೊಳ್ಳುವುದು. ಕುಂಭ ಅಂದರೆ ಕಳಸ, ಶರೀರವೇ ಒಂದು ಪಾತ್ರೆಯಂತೆ ಮತ್ತು ಪ್ರಾಣಶಕ್ತಿಯನ್ನಾದರಲ್ಲಿ ಹಿಡಿದಿಡುವುದು ಎಂಬ ತತ್ವ ಇದು. ಕುಂಭಕದ ಮೂರು ಪ್ರಮುಖ ವಿಧಗಳಿವೆ. ಅಂತಃಕುಂಭಕ, ಒಳಗೆ ಉಸಿರಿಟ್ಟ ಬಳಿಕ ಹಿಡಿದಿಡುವುದು. ಬಾಹ್ಯಕುಂಭಕ, ಹೊರಗೆ ಉಸಿರಿಟ್ಟ ಬಳಿಕ ಹಿಡಿದಿಡುವುದು. ಕೇವಲ ಕುಂಭಕ, ಉಸಿರಾಟವಿಲ್ಲದ ಸ್ಥಿತಿಯಲ್ಲಿ ಪ್ರಕೃತಿ ಸ್ವಯಂ ಶ್ವಾಸವನ್ನು ನಿಲ್ಲಿಸುವುದು. ಇದು ಅತ್ಯುನ್ನತ ಯೋಗ ಸ್ಥಿತಿ. ಶಾಸ್ತ್ರಗಳಲ್ಲಿನ ಕುಂಭಕದ ಮಹತ್ವ. ಹಠಯೋಗ ಪ್ರದೀಪಿಕಾ, ಗೇರಂಡ ಸಂಹಿತ ಮತ್ತು ಪತಂಜಲಿ ಯೋಗಸೂತ್ರಗಳಲ್ಲಿ ಕುಂಭಕದ ವಿಶಿಷ್ಟ ವರ್ಣನೆ ಇದೆ. ಪತಂಜಲಿ ಹೇಳುತ್ತಾರೆ, ಬಾಹ್ಯಾಭ್ಯಂತರ ಸ್ತಂಭವೃತ್ತಿರ್ ದೇಶಕಾಲ ಸಂಖ್ಯಾಭಿಃ ಪರಿದೃಷ್ಟೋ ದೀರ್ಘಸೂಕ್ಷ್ಮ, ಅಂದರೆ ಶ್ವಾಸದ ನಿರೋಧವು ಸ್ಥಳ, ಕಾಲ ಮತ್ತು ಸಂಖ್ಯೆಯಿಂದ ನಿಯಂತ್ರಿತವಾಗಿರಬೇಕು. ಆತ್ಮಸಾಕ್ಷಾತ್ಕಾರದಲ್ಲಿ ಕುಂಭಕದ ಪಾತ್ರ. ಕುಂಭಕವು ಕೇವಲ ಶ್ವಾಸದ ಅಭ್ಯಾಸವಲ್ಲ, ಇದು ಮನಸ್ಸಿನ ಚಂಚಲತೆಯನ್ನು ನಿಲ್ಲಿಸಿ ನಮಗೆ ನಿಜವಾದ ಆತ್ಮಾನ್ವೇಷಣೆಗೆ ದಾರಿ ಮಾಡಿಕೊಡುತ್ತದೆ. ಶಿವನು ವಿಜ್ಞಾನಭೈರವ ತಂತ್ರದಲ್ಲಿ ಹೇಳುತ್ತಾರೆ, ಶ್ವಾಸ ಮತ್ತು ನಿಶ್ವಾಸದ ಮಧ್ಯದ ಕ್ಷಣ, ಅಲ್ಲಿ ಭೈರವನ ಅನುಭವ ಸಾಧ್ಯ. ಅಂದರೆ ಈ ನಡುವಿನ ಶೂನ್ಯ ಸ್ಥಿತಿಯಲ್ಲೇ ನಾವ ಆಧ್ಯಾತ್ಮಿಕ ಎತ್ತರಗಳಿಗೆ ಏರಬಹುದು. ಅಭ್ಯಾಸ ವಿಧಾನ. ಕುಂಭಕವನ್ನು ಸುರಕ್ಷಿತವಾಗಿ ಅಭ್ಯಾಸ ಮಾಡಬೇಕು. ಪ್ರಾಣಾಯಾಮದ ಪೂರ್ವಾಭ್ಯಾಸ, ನಾಡಿ ಶುದ್ಧಿ, ಶೀತಲಿ, ಬಾಸ್ತ್ರಿಕಾ ಮಾಡಬೇಕು. ಕುಂಭಕ ಅಭ್ಯಾಸ, ಹಂತ ಹಂತದ ಮಾರ್ಗದರ್ಶನ. ಮೂಲ ಕುಂಭಕ, ಆರಂಭಿಕರಿಗೆ ಹಂತಗಳು. ಸುಖಾಸನ, ಪದ್ಮಾಸನದಲ್ಲಿ ಕುಳಿತು ಬೆನ್ನು ನೇರವಾಗಿರಲಿ. ನಾಲ್ಕು ಸೆಕೆಂಡುಗಳು ದೀರ್ಘವಾಗಿ ಉಸಿರೆಳೆದುಕೊಳ್ಳಿ. ಎರಡು ಸೆಕೆಂಡುಗಳು ಉಸಿರನ್ನು ತಡೆಹಿಡಿಯಿರಿ. ಆಂತರ ಕುಂಭಕ. ಆರು ಸೆಕೆಂಡುಗಳು ನಿಧಾನವಾಗಿ ಉಸಿರನ್ನು ಬಿಡಿ. ಉಸಿರಾಟ ಸಾಮಾನ್ಯಗೊಳಿಸಿ ಮತ್ತೆ ಪುನರಾವರ್ತಿಸಿ. ಸೂಚನೆ: ಐದು ಬಾರಿ ಪುನರಾವರ್ತಿಸಿ. ತಲೆ ತಿರುಗಿದರೆ ನಿಲ್ಲಿಸಿ.
ಎಂದೂ ಉಸಿರನ್ನು ಬಲವಂತವಾಗಿ ತಡೆಯಬೇಡಿ. ಸಮಯವನ್ನು ಕ್ರಮೇಣ ಹೆಚ್ಚಿಸಿ. ಆರಾಮದ ಆಸನದಲ್ಲಿ ಕುಳಿತು ದೇಹವನ್ನು ನಿಶ್ಚಲವಾಗಿಡಿ. ಮನಸ್ಸು ಆಳವಾಗಿರುವಾಗ ಧ್ಯಾನವನ್ನು ಸೇರಿಸಿ. ಸೂಚನೆ: ಹೃದಯ, ಉಸಿರಾಟ ಅಥವಾ ರಕ್ತದೊತ್ತಡದ ಸಮಸ್ಯೆಯುಳ್ಳವರು ವೈದ್ಯರ ಸಲಹೆಯಿಂದ ಮಾತ್ರ ಅಭ್ಯಾಸ ಮಾಡಬೇಕು. ಸ್ನೇಹಿತರೆ, ಕುಂಭಕವು ಬಾಹ್ಯ ತಂತ್ರವಲ್ಲ, ಇದು ಆಂತರ್ಯದ ತಂತ್ರ. ನೀವು ನಿಮ್ಮ ಶ್ವಾಸವನ್ನು ನಿಯಂತ್ರಿಸುತ್ತಾ ಹೋದಂತೆ ಬದುಕಿನ ನಿಯಂತ್ರಣವು ನಿಮ್ಮ ಕೈಯಲ್ಲಿ ಬರುವುದು. ಹಗುರವಾಗಿ ಪ್ರಾರಂಭಿಸಿ, ಶ್ರದ್ಧೆಯಿಂದ ಅಭ್ಯಾಸ ಮಾಡಿ, ಶ್ವಾಸದ ಮಧ್ಯೆ ಇರುವ ಶಾಂತಿಗೆ ಮನಸ್ಸನ್ನು ತೊಡಗಿಸಿ. ಇಷ್ಟು ತಿಳಿದುಕೊಂಡ ನಿಮಗೆ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಉಪಯೋಗವಾಗಿದೆಯಾ? ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಂಚಿಕೊಳ್ಳಿ ಮತ್ತು Anahata Media ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪುನಃ ಶೀಘ್ರದಲ್ಲಿ ಇಂಥದೇ ಅದ್ಭುತ ವಿಷಯಗಳೊಂದಿಗೆ ಭೇಟಿಯಾಗೋಣ. ಇನ್ನೊಂದಿಷ್ಟು ಆಳವಾಗಿ ಶ್ವಾಸ ತೆಗೆದುಕೊಳ್ಳಿ, ಶಾಂತಿಯನ್ನು ಅನುಭವಿಸಿ. ಧನ್ಯವಾದಗಳು, ಮತ್ತೆ ಸಿಗೋಣ ಹೊಸ ಜ್ಞಾನದೊಂದಿಗೆ.